ನಮಸ್ತೆ ಸ್ನೇಹಿತರೆ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಮತ್ತೆ ತಡ, ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಏನು ಅಂತ ನೋಡ್ತೀರಾ? ಬೋಂಡಾ ಸೂಪ್. ಬೋಂಡಾ ಸೂಪ್ ನಿಮಗೆ ಮಾಡೋದು ಗೊತ್ತಾ ಇಲ್ವಾ? ಮತ್ತೆ ತಡ, ಬನ್ನಿ ಬೋಂಡಾ ಸೂಪ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು, ನಾವಿಲ್ಲಿ ಅರ್ಧ ಬೌಲಷ್ಟು ಒಣ ಕೊಬ್ಬರಿನ ತುರ್ಕೊಂಡಿದ್ದೀವಿ. ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಜೀರಿಗೆ, ಇಪ್ಪತ್ತು ಕಾಳು ಮೆಣಸು, ಎರಡು ಎಸಳು ಕರಿಬೇವು ಸೊಪ್ಪು, ಮೂರು ಸಣ್ಣಗೆ ಹೆಚ್ಚಿದ ಟೊಮೊಟೊ, ಅರ್ಧ ಬೌಲ್ ಹೆಸರು ಬೇಳೆ, ಕಾಲು ಟೇಬಲ್ ಸ್ಪೂನಷ್ಟು ತುರಿದ ಶುಂಠಿ, ಒಂದು ಲೋಟದಷ್ಟು ಹಾಲು ತಗೊಳ್ತಿದ್ದೀವಿ, ಇಂಗು, ಮೂರು ಹಸಿಮೆಣಸಿನಕಾಯಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿದ್ದೀವಿ. ನಂತರ ನಾವಿಲ್ಲಿ ನಾವು ಈ ಪ್ರಮಾಣದ ಅಳತೆಯಲ್ಲಿ ಎರಡರಿಂದ ಮೂರು ಬಾರಿ ಉದ್ದಿನ ಬೇಳೆಯನ್ನು ಮೂರು ಅವರ್ ನೆನೆಸಿಟ್ಟಿದ್ದೀವಿ. ನಂತರ ಸೂಪ್ ಮಾಡಲು ನಾವಿಲ್ಲಿ ಹೆಸರುಬೇಳೆ ಏನು ಅರ್ಧ ಕಪ್ನಷ್ಟು ಹೇಳಿದ್ವಲ್ಲ, ಅದನ್ನು ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳ್ಕೊಬೇಕು. ನಂತರ ನಾವಿದಕ್ಕೆ ಒಂದೂವರೆ ಲೋಟದಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದು ಮೂರು ವಿಷಲ್ ಆಗಬೇಕು ಸ್ನೇಹಿತರೆ, ಸೂಪ್ ಅವಾಗ ಚೆನ್ನಾಗಿ ಬರುತ್ತೆ. ನಂತರ ನಾವು ಇದನ್ನು ಮುಚ್ಚಿ ಹವೆ ಎಲ್ಲೂ ಬರದಂತೆ ನೋಡ್ಕೊಳ್ಬೇಕು.
ಅಷ್ಟರೊಳಗೆ ಬೋಂಡ ಮಾಡಲಿಕ್ಕೆ ಉದ್ದಿನಬೇಳೆ ಮತ್ತು ಉಪ್ಪು ಹಾಕ್ಕೊಂಡು ರುಬ್ಕೊಳ್ಬೇಕು ನುಣ್ಣಗೆ. ನೀರು ಹಾಕಕ್ಕೆ ಹೋಗ್ಬಾರ್ದು, ಯಾಕಂದರೆ ಫುಲ್ ಮೆತ್ತಗಾಗ್ಬಿಡುತ್ತೆ, ಅದಕ್ಕೋಸ್ಕರ. ನಂತರ ನಾವಿಲ್ಲಿ ಒಂದು ಕುಟಾಣಿಗೆ ಕಾಳುಮೆಣಸು ಮತ್ತು ಅರ್ಧ ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಕುಟಾಣಿ ಇಲ್ಲ ಅಂದರೆ ಮಿಕ್ಸಿಲಿ ರುಬ್ಕೊಳ್ಳಿ, ಕುಟಾಣಿ ಇದ್ದರೆ ಈ ಥರ ನುಣ್ಣಗೆ ಕುಟ್ಕೋಬೇಕು. ನುಣ್ಣಗೆ ಈ ಥರ ಕುಟ್ಕೊಳ್ಳಿ, ಪುಡಿಯಾಗಲಿ. ನಂತರ ನಾವಿಲ್ಲಿ
ಸೂಪ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾವಿಲ್ಲಿ ಒಂದು ಪಾತ್ರೆ ತೊಳೆದು ಇಟ್ಟಿದ್ವಿ. ಅದಾದ ನಂತರ ಪಾತ್ರೆ ಬಿಸಿಯಾದ ಮೇಲೆ ಎರಡು ಚಮಚದಷ್ಟು ಎಣ್ಣೆಯನ್ನು ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ನಾವಿಲ್ಲಿ ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಸೇರಿಸ್ಕೊಳ್ತಿದ್ದೀವಿ. ಎರಡು ಎಸಳು ಕರಿಬೇವು ಸೊಪ್ಪನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಮೂರು ಹಸಿಮೆಣಸಿಕಾಯಿಯನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ನಾವಿಲ್ಲಿ ಹೆಚ್ಚಿದಂತಹ ಟೊಮೊಟೊ, ನಂತರ ತುರಿದಂತಹ ಕೊಬ್ಬರಿ ತುರಿ, ನಂತರ ನಾವೇನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ವ ಈಗ ತಾನೇ ಮೆಣಸಿನಕಾಳು ಜೀರಿಗೆ ಅದರದ್ದು ಪುಡಿ, ನಂತರ ತುರಿದಿರೋಂತಹ ಶುಂಠಿ, ಆ ನಂತರ ನಾವಿದಕ್ಕೆ ಉಪ್ಪನ್ನು ಸೇರಿಸಿಕೊಳ್ಳುತ್ತಿದ್ದೇವೆ. ನಂತರ ಚಿಟಿಕೆ ಇಂಗನ್ನು ಕೂಡ ಸೇರಿಸಿಕೊಂಡು ಈ ಥರ ಕೈ ಆಡಬೇಕು. ಎಲ್ಲ ತರಕಾರಿ ಫ್ರೈ ಆದಮೇಲೆ ನಾವೇನು ಆವಾಗಲೇ ಕುಕ್ಕರಲ್ಲಿ ಬೇಳೆ ಬೇಯಿಸೋಕ್ಕಿಟ್ಟಿದ್ವಲ್ವ ಅದನ್ನು ಹಾಕ್ಕೋಬೇಕು. ಮೂರು ವಿಷಲ್ ಆಗಿರೋವರೆಗೂ ಕಾಯಿರಿ, ಕಾದಾದಮೇಲೆ ಆರಲಿ, ಆಮೇಲೆ ಹಾಕ್ಕೊಳ್ಳಿ. ನಂತರ ಎಷ್ಟು ಬೇಕೋ ಅಷ್ಟನ್ನು ನೀರು ಸೇರಿಸ್ಕೋಬೇಕು. ನಂತರ ನಾವಿಲ್ಲಿ ಚಿಟಿಕೆ ಅರಿಶಿಣವನ್ನು ಕೂಡ ಸೇರಿಸ್ಕೊಳ್ತೀವಿ. ನೋಡ್ಬೋದು ಸೂಪು ಇನ್ನೇನು ರೆಡಿ ಆಗೇ ಹೋಯಿತು ಸ್ನೇಹಿತರೆ. ನೋಡ್ಬೋದು. ಆ ಟೈಮಲ್ಲಿ ನಾವಿಲ್ಲಿ ಒಂದು ಲೋಟ ಹಾಲನ್ನು ಸೇರಿಸ್ಕೋಬೇಕಾಗುತ್ತೆ. ನಂತರ ಮೇಲೆ ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಹಾಲನ್ನ ಕೊನೆಯಲ್ಲಿ ಸೇರಿಸ್ಕೊಳ್ಳಿ, ಇನ್ನೇನು ಹಾಗೆ ಹೋಯಿತು ಸೂಪು ಅನ್ನೋವಾಗ. ನಂತರ ಮತ್ತೆ ಉಪ್ಪು ನೋಡಿ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಕುದಿಬೇಕು. ತರಕಾರಿ ಒಳಗೆಲ್ಲ ಎಲ್ಲ ಮಸಾಲೆ ಪದಾರ್ಥದ ಅಂಶಗಳು ಸೇರಿಕೊಳ್ಳಿ, ಚೆನ್ನಾಗಿ ಕುದೀಲಿ, ಆವಾಗ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ.
ಸೂಪೇನೋ ತಯಾರಾಯಿತು. ಬೋಂಡ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣವಾ.
ರುಬ್ಬಿದ ಹಿಟ್ಟಿನ ಮಿಶ್ರಣಕ್ಕೆ ನಾವಿಲ್ಲಿ
ಒಂದು ಟೇಬಲ್ ಸ್ಪೂನ್ ಜೀರಿಗೆ ಸೇರಿಸ್ಕೊಳ್ತಿದ್ದೀವಿ. ನಂತರ ನಾವಿಲ್ಲಿ ಇಪ್ಪತ್ತು ಕಾಳು ಮೆಣಸುಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ನಿಮ್ಮ ಹಿಟ್ಟಿನ ಹದ ಹೇಗಿರಬೇಕು ಅಂದರೆ, ನೀರಲ್ಲಿ ಈ ಥರ ಹಾಕಿದರೆ, ತಣ್ಣೀರಲ್ಲಿ ಹಿಂಗೆ ಹಾಕಿದರೆ ತೇಲ್ಬೇಕು ಹಿಟ್ಟು, ಆವಾಗ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ ಅಂತ ಅರ್ಥ. ನೋಡ್ಬೋದು, ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೋದು ನೀವು ಬೋಂಡದ ಹೇಗೆ ಬಿಟ್ಕೊಳ್ಳೋದು ಅಂತ. ನಂತರ ನೀವು ಒಂದೊಂದನ್ನೇ ಈ ಥರ ಬಿಟ್ಕೊಳ್ಳಿ. ನಿಮಗೆ ಆ ಶೇಪ್ ಬೇಕೋ ಆ ಶೇಪು. ಸ ಇನಿಷಿಯಲಿ ಚೆನ್ನಾಗಿ ಬರಲ್ಲ, ನಂತರ ಹೋಗ್ತಾ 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 ಎಲ್ಲವೂ ಚೆನ್ನಾಗೇ ಬರುತ್ತೆ. ನೋಡಿ ನೋಡಿಕೊಂಡು ಬಿಟ್ಕೊಳ್ಳಿ. ನಿಮಗೆ ತುಂಬ ದೊಡ್ಡ ದೊಡ್ಡಕ್ಕೆ ಬೇಕು ಅಂದರೆ ದೊಡ್ಡ ದೊಡ್ಡಕ್ಕೆ ಬಿಟ್ಕೊಳ್ಳಿ, ಚಿಕ್ಕಕ್ಕೆ ಬೇಕು ಅಂದರೆ ಚಿಕ್ಕ ಚಿಕ್ಕಕ್ಕೆ ಬಿಟ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಆವಾಗ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಯಾಕಂದರೆ ಒಳಗೆಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ. ಬೋಂಡ ಚೆನ್ನಾಗಿ ಬೆಂದ್ರೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಬೋಂಡಗಳನ್ನು ನೀವು ಬಿಟ್ಕೋಬೇಕು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೋಡ್ಬೋದು ಇನ್ನೇನು ತಯಾರಾಗ್ತಿದೆ. ಎರಡು ಮುಖ ಬೇಯಿಸ್ಕೊಂಡು ಈ ಥರ ಆದಮೇಲೆ ತಕ್ಕೊಳ್ಳಿ. ನೋಡ್ಬೋದು, ಬಿಸಿ ಬಿಸಿ ಬೋಂಡದ ಜೊತೆಗೆ ಸೂಪ್ನ ಈ ಥರ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮಾಡಿರೋಂತಹ ಈ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಾಮೆಂಟ್ನ ಮೂಲಕ ತಿಳಿಸಿ.